ಚಿಕ್ಕೋಡಿ ತಾಲೂಕಿನ ಉಮ್ರಾಣಿ ಗ್ರಾಮದಲ್ಲಿ ಕುಡಿತದ ದಾಸಕ್ಕೆ ಒಳಗಾಗಿದ್ದ ಪತಿಯನ್ನು ಪತ್ನಿಯೇ ಕೊಲೆ ಮಾಡಿದ ಘಟನೆಗೆ ಸಂಬಂಧಿಸಿದಂತೆ ಆರೋಪಿ ಪತ್ನಿಯನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಡಾ.ಭೀಮಾಶಂಕರ ಗುಳೇದ್ ಹೇಳಿದರು.
ಕೊಲೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ಕೊಲೆಯಾದಂಥ ಶ್ರೀಮಂತನ ಹೆಂಡತಿ ಸಾವಿತ್ರಿಯೇ ಮಾಡಿರೋದು ನಮಗೆ ಗೊತ್ತಾಗುತ್ತೆ. ಕೊಲೆಗೆ ಮುಖ್ಯ ಕಾರಣ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು, ಗಂಡ ಶ್ರೀಮಂತ ವಿಪರೀತ ಕುಡಿತಾ ಇದ್ದ ಹಾಗೂ ಆ ಕುಡಿತದ ಚಟಕ್ಕೆ ಅವನು ಹೆಂಡತಿಗೆ ದುಡ್ಡಿಗಾಗಿ ಪೀಡಿಸ್ತಾ ಇದ್ದ. ಮತ್ತು ಈ ಹೆಂಡತಿ ಸಾವಿತ್ರಿ ಹೆಸರಲ್ಲಿ ಒಂದು ನಿವೇಶನ ಇತ್ತು, ತರ್ಟಿ ಫಾರ್ಟಿ, ಅದನ್ನು ಮಾರಿಬಿಟ್ಟು ನನಗೆ ಒಂದು ಬೈಕ್ ಕೊಡಿಸು ಅಂತ ಹೇಳಿ ಹಿಂದಿನ ದಿವಸ ಜೋರಾಗಿ ಹೆಂಡತಿ ಜೊತೆ ಜಗಳ ತೆಗೆದಿದ್ದ. ಸೊ ಅವತ್ತಿನ ದಿವಸ ಅವಳು ಅವನು ಚೆನ್ನಾಗಿ ಕುಡಿದು ಮನೆಗೆ ಬಂದಿರತಕ್ಕಂಥ ಅಂಶವನ್ನು ನೋಡಿಬಿಟ್ಟು ಅವನು ಮಲಗಿದ ಮೇಲೆ, ಅವನು ಆ್ಯಕ್ಚುಲಿ ಮನೆ ಹೊರಗಡೆ ಜಗಲಿ ಮೇಲೆ ಮಲಗಿರ್ತಾನೆ, ಅವನ್ನ ಒಳಗಡೆ ಕರ್ಕೊಂಡು ಬಂದು ಮನೇಲಿರ್ತಕ್ಕಂಥ ಈ ಮೀನು ಕಟ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಹರಿತವಾದ ಆಯುಧದಿಂದ ಅವನಿಗೆ ಅವನ ದೇಹವನ್ನು ತುಂಡು ಎರಡು ತುಂಡುಗಳಾಗಿ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಅವನ ಕತ್ತಿಗೆ ಕತ್ತನ್ನು ಹಿಚಕ್ಬಿಟ್ಟು ಅವನ ಅವನು ಮೂರ್ಛೆ ತಪ್ಪದ ಮೇಲೆ ಅವನ ದೇಹವನ್ನು ಎರಡು ಭಾಗಗಳಾಗಿ ಮಾಡ್ತಾಳೆ. ಇದಾಗಿರ್ತಕ್ಕಂಥದ್ದು ನಮಗೆ ದೇಹ ಸಿಕ್ಕ ಎರಡು ದಿವಸಗಳ ಮುಂಚೆ, ಅಂದರೆ ಎಂಟನೇ ತಾರೀಕು ರಾತ್ರಿ ಆಗಿರ್ತಕ್ಕಂಥದ್ದು ನಮಗೆ ಹತ್ತನೇ ತಾರೀಕು ಬೆಳಿಗ್ಗೆ ಆರೋಪಿತ ಸಾರಿ ಕೊಲೆಯಾದಂಥ ಶ್ರೀಮಂತನ ಶವವನ್ನು ಪೊಲೀಸರಿಗೆ ಪೊಲೀಸರಿಂದ ಮರೆಮಾಚಲಿಕ್ಕೆ ಆ ದೇಹವನ್ನು ತುಂಡು ತುಂಡಾಗಿ ಮಾಡಿ ಬೇರೆ ಕಡೆ ಸಾಗಿಸ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಏನು ರಕ್ತ ಬಿದ್ದದನ್ನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸಾಕ್ಷ್ಯಗಳನ್ನ ನಾಶ ಪಡಿಸಿರ್ತಕ್ಕಂಥದ್ದು, ಮತ್ತು ಏನು ತಲೆಗೆ ಕಲ್ಲಿಂದ ಎತ್ತಿ ಹಾಕಿರ್ತಾಳೆ ತಲೆ ಮೇಲೆ, ಆ ಕಲ್ಲನ್ನು ಕೂಡ ಅವಳು ಬಾವಿಯಲ್ಲಿ ಎಸೆದಿರ್ತಾಳೆ. ಸೊ ಈ ರೀತಿ ವಿವಿಧ ರೀತಿಯಲ್ಲಿ ಪೊಲೀಸರ ತನಿಖೆಯನ್ನು ಹಾದಿ ತಪ್ಪಿಸ್ಲಿಕ್ಕೆ ಇವಳು ಪ್ರಯತ್ನ ಮಾಡಿರ್ತಾಳೆ. ಅವ್ರ ಮನೆಯಿಂದ ಭಾಳ ದೂರ ಏನಿಲ್ಲ, around four hundred to five hundred meters ದೂರ ಇರ್ತಕ್ಕಂಥದ್ದು.
ಅಲ್ಲಿ ಜಮೀನು ಎಲ್ಲಿ ಎಸ್ದಿರ್ತಾಳೆ ಅಲ್ಲಿ ಜಮೀನು ನೀರು ಬಿಡಲಿಕ್ಕೆ ಹೋಗಿರ್ತಾನೆ ರೈತ ಶುಗರ್ ಕೇನ್ಗೆ. ಅವರಿಂದ ನಮಗೆ ಗೊತ್ತಿರ್ ಗೊತ್ತಾಗಿರ್ತಕ್ಕಂಥದ್ದು.
ಡಿಸೆಂಬರ್ ಇಪ್ಪತ್ನಾಲ್ಕರಂದು ಯರಗಟ್ಟಿ ಗೋಪಾಲ ಮಾರಿಹಾಳ ಎಂಬ ವ್ಯಕ್ತಿಯನ್ನು ಟ್ರ್ಯಾಕ್ಟರ್ ಹರಿಸಿ ಕೊಲೆ ಮಾಡಿದ್ದ ಇಬ್ಬರ ಸಹೋದರರನ್ನು ಮುರುಗೋಡು ಪೊಲೀಸರು ಬಂಧಿಸಿದ್ದಾರೆ. ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಹೋದರರ ನಡುವೆ ಗಲಾಟೆಯಾಗಿದೆ. ಗೋಪಾಲ್ ಕುಡಿದ ಮತ್ತಿನಲ್ಲಿ ಕೊಲೆಯಾದ ಗೋಪಾಲ್ ಸಹೋದರ ಮಾರುತಿಯನ್ನು ಪೊಲೀಸರು ಬಂಧಿಸಿದ್ದಾರೆ. Sankalp Shinde, K N N Kannada, Belagavi.